Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಏನು ಹೇಳ್ತಾ ಇದ್ದೀನಿ ಅಂದರೆ, ಮಕ್ಕಳಿಗೆ ಹುಟ್ಟಿದ ಮೇಲೆ ನಾಮಕರಣ ಅಂತ ಮಾಡ್ತಾರೆ, ಹೆಸರಿಡೋದು. ಆಮೇಲೆ ಮೊದಲ ವರ್ಷದ ಬರ್ತ್ಡೇ ಅಂತ ಮಾಡಿರ್ತಾರೆ. ಆಮೇಲೆ ಕೆಲವರು ಮೊದಲನೇ ವರ್ಷದಲ್ಲೇ ಕೂದಲು, ಹುಟ್ಟು ಕೂದಲನ್ನ ತೆಗೆಸೋ ಒಂದು ಪದ್ಧತಿ ಇದೆ ಸುಮಾರು ಜನದಲ್ಲಿ. ಆದರೆ ಇನ್ನು ಕೆಲವ್ರಿಗೆ ಜಡೆ ಹಾಕಿ ಎಲ್ಲ ಜುಟ್ಟು ಕಟ್ಟಿ ನೋಡೋಣ ಅಂತೆಲ್ಲ ಖುಷಿ ಇರುತ್ತಲ್ವ ಮನೆಯಲ್ಲಿ, ಮಕ್ಕಳೇ ಅಪರೂಪ. ಅದಕ್ಕೋಸ್ಕರ ಈ ಖುಷಿನ ಅವರು ನೆರವೇರಿಸ್ಕೊಳ್ಳೋಕ್ಕೋಸ್ಕರ ಮೂರನೇ ವರ್ಷ ಅಂದರೆ 2 ವರ್ಷ ತುಂಬಿದ ಕೂಡಲೇ ಮಗುಗೆ ಹುಟ್ಟಿದ ಕೂದಲನ್ನ ಅವರು ಅಂದ್ಕೊಂಡ ಜಾಗದಲ್ಲಿ, ಅವ್ರ ಮನೆದೇವ್ರ ಜಾಗದಲ್ಲಿ ಹೀಗೆ ತೆಗೆಸ್ತಾರೆ. ಅದಾದಮೇಲೆ ಹುಟ್ಟಿದ ಕೂದಲು ತೆಗೆಸಿದ್ದಾದಮೇಲೆ ಅದಕ್ಕೆ ನಾವು ಚೌಲಕರ್ಮ ಅಂತ ಹೇಳ್ತೀವಿ. ಅಂದರೆ ಗಂಡು ಮಗುಗೆ ನಾಮಕರಣ, ಚೌಲಕರ್ಮ, ಆಮೇಲೆ ಉಪನಯನ, ಆಮೇಲೆ ಮದುವೆ, ಹೀಗೆ ಒಂದೊಂದು ಘಟ್ಟಗಳು ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ಇದನ್ನು ಎಲ್ಲ ಜನಗಳೂ ಒಂದಲ್ಲ ಒಂದು ರೀತಿಯಲ್ಲಿ ಆಚರಿಸ್ತಾರೆ. ಅದ್ರ ಜೊತೆಯಲ್ಲೇ ಚೌಲಕರ್ಮ ಆದಮೇಲೆ ಅಕ್ಷರಾಭ್ಯಾಸ ಅಂದರೆ ಮಕ್ಕಳು ಓದಕ್ಕೆ ಮೊದಲು ಅವ್ರಿಗೆ ಒಂದು ಓಂ ಅಂತ ಅಕ್ಕಿ ಮೇಲೆ ನಾವು ಬಳಸೋ ಒಂದು ಧಾನ್ಯ ಅಲ್ವಾ ಅದು ಅಕ್ಕಿ, ಅದ್ರ ಮೇಲೆ ಬರ್ಸ್ಬಿಟ್ಟು ಗಣೇಶಾಯ ನಮಃ, ನಮ್ಮ ಮನೆದೇವ್ರ ಹೆಸರು ಲಕ್ಷ್ಮೀ ವೆಂಕಟೇಶ್ವರಾಯ ನಮಃ, ಹೀಗೆ ಎಲ್ಲ ಬರ್ಸ್ಬಿಟ್ಟು ಒಂದು ದೇವರ ಸನ್ನಿಧಿಯಲ್ಲಿ ಒಂದು ಅಕ್ಷರಾಭ್ಯಾಸ ಅಂತ ಮಾಡೋದು ಕೂಡ ನಮ್ಮಲ್ಲಿ ಒಂದು ಪದ್ಧತಿ ಇದೆ. ಅಂದರೆ ಮಗು ಬರೆಯೋಕ್ಕೆ ಶುರು ಮಾಡೋಕ್ಕೆ ಮೊದಲು ಅದಕ್ಕೆ ತಂದೆ ಒಂದು, ಅದು ಒಂದು ಸಂಪ್ರದಾಯದಲ್ಲಿ ತನ್ನ ತೊಡೆ ಮೇಲೆ ಕೂಡಿಸ್ಕೊಂಡು ತಂದೆ ತಾಯಿ ಅದಕ್ಕೆ ಅಕ್ಷರನ ಅಭ್ಯಾಸ ಮಾಡಿಸೋದು ಒಂದು ಪದ್ಧತಿ. ನಾವು ನಮ್ಮ ಮೊಮ್ಮಗನಿಗೆ ಅಕ್ಷರಾಭ್ಯಾಸ, ಆಯುಷ್ ಹೋಮ ಅಂದರೆ ಮಗುವಿನ ಆಯುಷ್ ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರ ಒಂದು ಆಯುಷ್ ಹೋಮ ಅಂತ ಕೂಡ ಒಂದು ಮಾಡೇ ಮಾಡ್ತೀವಿ. ಅದು ನಾಮಕರಣ ಟೈಮ್ನಲ್ಲೂ ಮಾಡ್ತಾರೆ. ಮತ್ತು ಅದಾದಮೇಲೆ ಮೂರನೇ ವರ್ಷದಲ್ಲಿ ಈ ಚೌಲಕರ್ಮ ಆದಮೇಲೆ ಮಾಡೋ ಒಂದು ಪದ್ಧತಿ ಇದೆ. ಅದನ್ನು ನಾವು ಇತ್ತೀಚೆಗೆ ನಾವು 2 ದಿನಕ್ಕೆ ಮೊದಲು ನಮ್ಮ ಮೊಮ್ಮಗನಿಗೆ ನೆರವೇರಿಸಿದ್ವಿ. ನನಗೆ ಇದು ತುಂಬ ಖುಷಿ. ಅಂದರೆ ಏನಾದರೂ ಒಂದು ಮಾಡಬೇಕು, ನಮ್ಮ ಮನೆಯದೇ ಫಂಕ್ಷನ್ ಅಲ್ವಾ, ಎಲ್ಲೆಲ್ಲಿಂದಲೋ ಯಾಕೆ ತರಬೇಕು, ನಾವೇ ಮಾಡೋಣ ಅಂತ ಹೇಳಿ ನೋಡಿ ನಾನು ಚೌಲಕ್ಕೆ ಮಾಡಿಕೊಂಡಿರೋ ರೆಡಿಯಾಗಿರೋ ಅಂಥ ಒಂದು ಗೊಂಬೆ ಸೆಟ್ಟನ್ನು ನಾನೇ ತಯಾರಿಸಿ ಮಾಡಿದೆ. ಅದನ್ನು ಇಟ್ಟುಕೊಡೋಕ್ಕೆ ಒಂದು ತಟ್ಟೆ ಅಂತ ಒಂದು ಗಿಫ್ಟನ್ನು ಕೂಡ ನಾನು ತೊಗೊಂಡು ಬಂದಿದ್ದೆ. ಮತ್ತು ಎಲ್ಲರಿಗೂ ಊಟ ಹಾಕ್ಸೋದು ಅಂತ ಒಂದು ಆಯ್ತಲ್ವ, ನಮ್ಮ ಸ್ವಂತ ರಿಲೇಷನ್ಸು ಇರ್ತಾರಲ್ವ, ಫಸ್ಟ್ ಇದು ಅಂತ ಹೇಳ ಅಂತೀವಲ್ವ ನಾವು, ಕಸಿನ್ಸು ಎಲ್ಲ, ಅವ್ರನ್ನೆಲ್ಲ ಕರೆದು ನಾವೊಂದು ಊಟ ಅಂತ ಹಾಕಿಸ್ಬೇಕಾದಾಗ ಅವ್ರಿಗೇನಾದರೂ ಒಂದು ಗಿಫ್ಟ್ ಕೊಡಬೇಕು, ಗಿಫ್ಟ್ ಜೊತೆಯಲ್ಲಿ ಒಂದು ಸ್ವೀಟ್ ಕೊಡಬೇಕು ಅಂತ. ಸ್ವೀಟ್ ಏನು ಕೊಡೋದು ಅಂತ ನನ್ನ ತಲೆಯಲ್ಲಿ ಯೋಚನೆ ಶುರುವಾಯಿತು. ನನಗೆ ಮೊದಲಿಂದ ಇದೆಲ್ಲ ಮಾಡೋದು ಅಂದರೆ ಒಂಥರ ಏನೋ ಹುಮ್ಮಸ್ಸು. ಈ ಸೀನಿಯರ್ ಸಿಟಿಸನ್ ಅನ್ನೋದಕ್ಕಿಂತ ನನಗೆ ವಯಸ್ಸಿಗೂ ನನ್ನ ಮನಸ್ಸಿಗೂ ವ್ಯತ್ಯಾಸನೇ ಇಲ್ಲ ಅನಿಸ್ಬಿಟ್ಟಿದೆ. ಯಾಕೆಂದರೆ ಮನಸ್ಸು ಯಾವಾಗಲೂ ನಾಗಾಲೋಟದಲ್ಲಿ ಅದು ಮಾಡೋಣ ಇದು ಮಾಡೋಣ ಅಂತ ಓಡ್ತಾ ಇರುತ್ತೆ. ಅದಕ್ಕೆ ನಾನೇ ಅವಲಕ್ಕಿ ಖಾರ ಹಚ್ಚಿಬಿಟ್ಟು ಎಷ್ಟೊಂದು, ಮತ್ತು ಅದೇ ತರಹ ಬೇಸನ್ ಉಂಡೆ ಮಾಡಿ ಎಲ್ಲರಿಗೂ ಕೊಡೋಕ್ಕೆ ಸ್ವೀಟ್ ಬಾಕ್ಸ್ ಕೂಡ ನಾನು ರೆಡಿ ಮಾಡಿದೆ. ನೋಡಿದ್ರಾ? ಇದೆಲ್ಲ ಒಂದು ಖುಷಿ ಇದ್ದಾಗ ನೀವು ಮಾಡೋ ಒಂದಿದು, ಸಾಕಾಯಿತು ಅಂತ ಅನ್ಕೋಬಾರ್ದು ಯಾವಾಗ್ಲೂ. ಖುಷಿ ಇದ್ದಾಗ ಈ ಆಸೆಗಳು ಕೂಡ ನಮಗೆ ಒಂಥರ ಹುಮ್ಮಸ್ಸು ಕೊಡುತ್ತೆ, ಮತ್ತು ನಮ್ಮ ಚಿಂತೆಗಳನ್ನು ದೂರ ಮಾಡುತ್ತೆ, ಒಂದು ರೀತಿ ಮಾನಸಿಕವಾಗಿ ನಾವು ಉಲ್ಲಾಸವಾಗಿರೋ ಹಾಗೆ ನೋಡ್ಕೊಳ್ಳುತ್ತೆ. ನೋಡಿ, ಇದ್ರ ಜೊತೆಯಲ್ಲೇ ನಾನು ಮಾಡಿದ್ದೆಲ್ಲ ಕ್ಲಿಪ್ಪಿಂಗ್ಸನ್ನು ನಿಮಗೆ ತೋರಿಸ್ತೀನಿ, ನೀವು ನೋಡ್ಬೋದು.
ನಾವು ಈ ಒಂದು ಕಾರ್ಯಕ್ರಮನ ಅಥವಾ ಈ ಫಂಕ್ಷನ್ನ ನಾವು ಇಲ್ಲೇ ಸರಸ್ವತಿ ನಗರದ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನೆರವೇರಿಸಿದ್ವಿ. ಇದ್ರ ಕ್ಲಿಪ್ಪಿಂಗ್ಸ್ ಎಲ್ಲನೂ ಇದ್ರ ಜೊತೆಯಲ್ಲಿ ತೋರಿಸಿದ್ದೀನಲ್ವ, ನೀವೆಲ್ಲ ನೋಡಿದ್ದೀರಾ ಅಂತ ತಿಳ್ಕೊಳ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ನಮಸ್ಕಾರ.